ಅವ್ರು ಒಳಗಿನವ್ರು ಒಬ್ಬರೇ ಕಾಣ್ತಾರ ನಮಗ, ನಾವರೇ ಅವ್ರಿಗೆ ಕಾಣ್ತೀವಿ.
ಕಿಲಿ ಜಡ ಕಿಲಿ ಜಡದ ಆಫೀಸ್ಗೆ
ಹಾ, ಏನ್ ಅದು ಆಫೀಸೇ ಕಾಣ್ತದ ನಮಗ.
ಕೀಲಿ ಜಡಿಬೇಕಾಗ್ಯದ ಅದಕ್ಕೆ.
ಹಾ, ಇನ್ನ ಕಿರಿ ಹಾಕ್ರಿ, ಅದನ್ನ ಬರಬರ ಒಳಗಿನವ್ರು ಒಳಗೆ, ಹೊರಗಿನವ್ರು ಹೊರಗೆ. ಈ ನಮೂನಿ ಗಟ್ಟಿಯಾಗಿ ರೈತರು ನೀವು ಇವತ್ತು ಯಮ ಬರ್ತಾರೆ ಕುಂದಿರ್ತೀರಿ ಅನ್ನೋದು ಗಟ್ಟಿಯಾಗಿ ಯಾರು ಕುಂದಿರ್ತೀರಿ ಅವ್ರ ಕೈ ಎತ್ತಿ ನೋಡೋದು ಯಾರು? ಸಮಾಜಕ್ಕೆ ಒಬ್ರು ಅಡ್ಡಿ ಇಲ್ಲ. ರೈತರು ನಾವಿಟ್ಟು ಮಂದಿ ಗಟ್ಟಿಯಾಗಿ ಅನ್ನೋದು ನಮಗೆ ಮತ್ತೆ ತಿಳಿದು ಬಂತು. ಇಂಥ ಶಕ್ತಿವಂತ ರೈತರು ನಮ್ಮ ಜಗತ್ತಿನೊಳಗೆ ಇರಬೇಕು, ನಮ್ಮ ಜಿಲ್ಲಾದೊಳಗೆ ಇರಬೇಕು. ಜಿಲ್ಲಾದೊಳಗೆ ಬಲೆ ಬಲೆ ಪುಂಡ್ರು ಹುಟ್ಟ್ಯಾರ ರೈತರು, ಅಂತವ್ರು ಅದಾರ. ಒಬ್ಬೊಬ್ಬನೇ ರೈತರು ಇವ್ರನ್ನ ಖರೀದಿ ಮಾಡುವಂತ ತಾಕತ್ತದ. ಆದ್ರೂ ರೈತರಿಗೆ ಬಾಯಿ ಕೊಟ್ಟಿಲ್ಲ. ರೈತರ ಬಳಿ ಶಾಂತಿ ಸಮಾಧಾನ ಬಹಳದ. ಆ ತಿಳುವಳಿಕೆಯಿಂದ ಬಿಟ್ಟಾರಲ್ಲ ಹೊರತ ಇವ್ರಿಗೆ ದೊಡ್ಡವರು, ಇವ್ರು ಶ್ರೀಮಂತರು, ಇವ್ರು ಸಾಹೇಬರು, ಇವ್ರಿಗೆ ನಾವು ತಳುವುದಾಗೋಲ್ಲ ಅಂತ ಬಿಟ್ಟಿಲ್ಲ. ಅವ್ರ ಆ ತರ ತಿಳ್ಕೊಳ್ಳೋದು ತಪ್ಪ. ಆದ್ರೆ ನೀವೆಲ್ಲರೂ ಈ ನಮೂನಿ ತಿಳ್ಕೋತ ಆದ್ರ ಈಗ ಏನ್ ಮಾಡ್ತಾರ ಇವರು ಕೃಷಿ ಆಫೀಸ್ನವ್ರು ಏನ್ ಮಾಡ್ತಾರ, ಒಬ್ಬ ತಲಾಟಿ ಹೇಳ್ತಾರ. ಆ ತಲಾಟಿ ಕೈಯಲ್ಲಿ ಒಂದ್ ಪಾರ್ ಇರ್ತದ, ಅದಕ್ಕೆ ಕಳಿಸ್ತಾರ. ಅವ್ರು ಹೋಗಿ ಏನ್ ಮಾಡ್ತಾರ, ಚಾ ಅಂಗಡಿ ಹೋಗಿ ಕುಂದಿರ್ತಾರ. ಊರಾಗ ಒಬ್ರು ಹಿಡ್ದಿರ್ತಾರ ಅಂತವ್ರಿಗೆ. ಆ ಚಾ ಅಂಗಡಿ ಕುಂದ್ರೆ ಆ ಇವ್ ಹೊಲ ಇಲ್ಲದ, ಕಲಾಪ್ ಹೊಲ ಇಲ್ಲದ, ಹಾ ಅಲ್ಲೇ ಅದ, ಮಲ್ಲಪ್ಪಂದ ಎಲ್ಲದ, ಇಲ್ಲೇ ಅದ. ಅದು ಹೋಗುದು ಜಿ ಪಿ ಎಸ್ ಮಾಡ್ಕೊಳ್ಳೋದು. ಅದು ಏನ್ ತೊಗರಿ ಹಾಕಿಲ್ಲಪ್ಪ ಹತ್ತಿ ಹಾಕಿ ಮಾಡ್ಕೊಳ್ಳೋದು, ಹತ್ತಿ ಹಾಕಿಲ್ಲಪ್ಪ ಕಡ್ಲೆ ಹಾಕಿ ಮಾಡ್ಕೊಳ್ಳೋದು. ಅದಕ್ಕೆ ಈ ತರ ಮಾಡಿ ನಾವು ಮಾಡೋ ತಪ್ಪುಗಳಿಗೆ ಅವ್ರಿಗೆ ಹೊಲಕ್ಕೆ ಹೋಗಿ ಕರ್ಕೊಂಡು ಹೋಗಿ ಅವ್ರಿಗೆ ಎಟಕಿನ ಚಂಡಿಡ ತಗೊಂಡು ಹೋಗಿ ಜಿ ಪಿ ಎಸ್ ಮಾಡಿಸ್ಕೋಬೇಕು. ನಮ್ಮಲ್ಲೇ ಅದ. ಅದನ್ನು ಬಿಟ್ಟ ಸಾರೆ ಮೋದಿ ನಮ್ಮ ಮೊಬೈಲ್ಗೆ ನಮ್ಮ ಆ್ಯಪ್ ಕೊಟ್ಟನ. ನಿಮ್ಮೆಲ್ಲರ ಬಲ್ಲಕ್ಕೂ ದೊಡ್ಡ ದೊಡ್ಡ ಮೊಬೈಲ್ ಇಪ್ಪತ್ತು ಇಪ್ಪತ್ತು ಸಾವಿರ ಕೋಟಿ ಎದಕ್ಕೆ ತಂದಿರು? ಎಲ್ಲರೂ ನಿಮ್ ನಿಮ್ಮ ಹೊಲಗೊಳಗಾಗಿ ನೀವು ಜಿ ಪಿ ಎಸ್ ಮಾಡ್ಕೋರಿ. ಜಿ ಪಿ ಎಸ್ ಮಾಡ್ಕೊಂಡ್ಬಿಟ್ರೆ ಅವ್ರಿಗೆ ಮಕ್ಕಳಿಗೆ ಖರೀದಿ ಹರಕತೆ ಇಲ್ಲ. ಅವ್ರು ಎದಕ್ ಬರ್ತಾರೆ ನಮ್ಮಲ್ಲಿ? ಮೋದಿ ನಮ್ಗೆ ಎಷ್ಟು ಅನುಕೂಲ ಮಾಡಿಕೊಡ್ಬೇಕು ಅಷ್ಟು ಮಾಡಿಕೊಟ್ಟನ. ನೀವು ಅದನ್ನ ಸಜ್ಜು ಮಾಡ್ಕೊಂಡು ನೀವು ಆ್ಯಪ್ ಹಾಕೊಂಡು ಕಿಸಿದ್ರೆ ನೀವೇನದ ವಿಮಾಕ್ಕೆ ಏನದ ಬೆಳೆ ವಿಮಾ ತುಂಬ್ರಿ ಈ ವರ್ಷ. ಇಷ್ಟು ಹೇಳ್ತಾ ಮತ್ತೆ ಯಾಕಪ್ಪ ಅಂತಂದ್ರೆ ಮಾತಾಡೋರು ಬಹಳ ಮಂದಿ ಅದಾರ.